ಬಗೆಹರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹದಿನೈದು ದಿವಸಕ್ಕೊಮ್ಮೆ ಇಲ್ಲಿ ಸೇರ್ತೇವೆ. ಎಲ್ಲ ಏನೇ ಒಂದು ಸಮಸ್ಯೆ ಇದ್ದರೂ ಮಧ್ಯವರ್ತಿಗಳ ಹಾವಳಿ ಇಲ್ದಂಗೆ ಎಲ್ರಿಗೂ ಕೂಡ ಸರ್ಕಾರಿ ಎಲ್ಲ ಇಲಾಖೆ ಅಧಿಕಾರಿಗಳು ಕೂತ್ಕೊಂಡು ನಿಮ್ಮ ಸಮಸ್ಯೆ ಏನಿದ್ರು ಕೇಳಿ ನೇರವಾಗಿ ಅದಕ್ಕೆ ಸ್ಪಂದಿಸೋ ನಿತ್ರ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರ್ತೇವೆ. ನಿಮ್ಮ ಪೆನ್ಷನ್ಸ್ ಇರ್ಬೋದು, ಈಗ ಕೊಟ್ಟೋದ್ರೆ ಹದಿನೈದು ದಿವಸಕ್ಕೆ ಮತ್ತೆ ನಿಮಗೆ ಪೆನ್ಷನ್ನ ಆರ್ಡ್ರ್ ಕೊಡ್ತಕ್ಕಂಥದ್ದು, ಯಾರ ಮಧ್ಯಸ್ಥಿಕೆನೂ ಬೇಕಾಗಿಲ್ಲ, ಆ ಥರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ದಯಮಾಡಿ ಅದು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ಇವತ್ತು ಏನು ಅದಕ್ಕೆ ಕಾರ್ಯಾದೇಶನ ಕೊಡುವಂಥದ್ದಿದೆ, ಅದನ್ನು ಪಂಚಾಯಿತಿ ಅಧ್ಯಕ್ಷರು ಉಪಾಧ್ಯಕ್ಷರ ಸಮಕ್ಷಮದಲ್ಲಿ ನಿಮಗೆಲ್ಲರಿಗೂ ಕೂಡ ವರ್ಗ ಪಡಿಸ್ಕೊಂಡು ನೀವೆಲ್ಲರೂ ಕೂಡ ಒಂದು ಉತ್ತಮವಾಗಿ ಇವತ್ತು ಜೀವನ ಮಾಡಲಿಕ್ಕೆ, ಈಗ ಮನೆ ಕೊಟ್ಟಿರೋದು ನಿಮಗೆ ಕೊಡ್ತಕ್ಕಂಥ ಹಣ ಅದರಲ್ಲಿ ಏನೂ ಕೂಡ ಸಾಕಾಗಲ್ಲ, ನಿಮ್ಮ ಪೂರ್ಣ ಮನೆ ಮತ್ತೆ ಸಾಲ ಮಾಡಿಕೊಳ್ಳಬೇಕು. ಇದಕ್ಕೆ ಏನಾದ್ರು ಕೂಡ ಬೇರೆ ಒಂದು ವ್ಯವಸ್ಥೆ ಸರ್ಕಾರದ ಮುಖಾಂತರನೇ ಆಗಬೇಕು. ಒಂದು ಮನೆಯನ್ನು ಕಟ್ಕೊಂಡಿದ್ರೆ ಖಂಡಿತ ಮುಂದೆ ನಿಮ್ಮ ಜೀವನಕ್ಕೆ ಅನುಕೂಲ ಆಗ್ತದೆ ಸ್ವಂತ ಮನೆ ಇದ್ದರೆ ಅಂತಕ್ಕಂಥದ್ದನ್ನ ದೃಷ್ಟಿಯಿಂದ ಇವತ್ತು ಪಂಚಾಯತಿಯವರೆಲ್ಲರೂ ಕೂಡ ಈಗ ಮನೆ ನಾವು ತಂದು ಕೊಡೋದು, ಜ ಪಂಚಾಯತ್ ಇಲಾಖೆ ಅಧಿಕಾರಿಗಳು ಎಲ್ಲ ಮುಖಂಡರುಗಳು ಕೂಡ ಮತ್ತು ಪಂಚಾಯತಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರುಗಳೆಲ್ಲರೂ ಸೇರಿ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಾದೇಶವನ್ನು ನೀಡ್ತೇವೆ. ಖಂಡಿತ ಇದನ್ನು ಬಳಸ್ಕೊಂಡು ಈ ಕಾಲ ಕಾಲಮಿತಿ ಒಳಗೆ ನೀವು ಮನೆಯನ್ನು ನಿರ್ಮಾಣ ಮಾಡಿಕೊಂಡ್ರೆ ಹಂತ ಹಂತವಾಗಿ ಅದನ್ನು ಬಿಲ್ಲನ್ನು ಕೂಡ ಮಾಡಿಕೊಡುವಂಥದ್ದು ಮಾಡ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ. ಇಲಾಖೆ ಅಧಿಕಾರಿಗಳು ಎಲ್ಲ ಮುಖಂಡರುಗಳು ಕೂಡ ಮತ್ತು ಪಂಚಾಯಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರುಗಳೆಲ್ಲರೂ ಸೇರಿ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಾದೇಶವನ್ನು ನೀಡ್ತೇವೆ. ಖಂಡಿತ ಇದನ್ನು ಬಳಸ್ಕೊಂಡು ಈ ಕಾಲ ಕಾಲಮಿತಿ ಒಳಗೆ ನೀವು ಮನೆಯನ್ನು ನಿರ್ಮಾಣ ಮಾಡಿಕೊಂಡ್ರೆ ಹಂತ ಹಂತವಾಗಿ ಅದನ್ನು ಬಿಲ್ಲನ್ನು ಕೂಡ ಮಾಡಿಕೊಡುವಂಥದ್ದು ಮಾಡ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ.